ಮಂಡ್ಯ ನಗರದ ಕೆಎಚ್‌ಬಿ ಮಹಾರಾಜನಗರ ಬಡಾವಣೆಯಲ್ಲಿ ಕುಡಿಯುವ ನೀರು ಸೇರಿದಂತೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವಂತೆ ಒತ್ತಾಯಿಸಿ ಮೇ 17ರಂದು ಜಿಲ್ಲಾಧಿಕಾರಿ ಕಚೇರಿ ಬಳಿ ಕಾಲಿಕೊಡ ಪ್ರದರ್ಶಿಸಿ ಪ್ರತಿಭಟನೆ ಮಾಡಲಾಗುವುದು ಎಂದು ಕೆಎಚ್‌ಬಿ ಮಹಾರಾಜನಗರ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಹರೀಶ್ ಬಿಎಸ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರತಿಭಟನೆಯ ಅಂಗವಾಗಿ ಸರ್ ಎಂ ವಿಶ್ವೇಶ್ವರಯ್ಯ ಪ್ರತಿಮೆಯಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಬಡಾವಣೆಯ ನಿವಾಸಿಗಳಿಂದ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದರು. 20 ವರ್ಷಗಳ ಹಿಂದೆ ನಿರ್ಮಿಸಲಾದ ಸದರಿ ಬಡಾವಣೆಯನ್ನು ಕರ್ನಾಟಕ ಗೃಹ ನಿರ್ಮಾಣ ಮಂಡಳಿಯು 2019ರಲ್ಲಿ ನಗರಸಭೆಗೆ ಹಸ್ತಾಂತರಿಸಿ ನಿರ್ವಹಣೆಗೆ 5.50 ಕೋಟಿ ಹಣ ನೀಡಿತ್ತು. ಆದರೆ ನಗರಸಭೆಯು 4 ಕೋಟಿ ವೆಚ್ಚದಲ್ಲಿ ಕೆಲವು ರಸ್ತೆ ಕಾಮಗಾರಿ ನಡೆಸಿದ್ದು ಬಿಟ್ಟರೆ ಮೂಲಭೂತ ಸೌಕರ್ಯ ಒದಗಿಸಿಲ್ಲ ಎಂದು ದೂರಿದರು. ಬಡಾವಣೆಯಲ್ಲಿ 500ಕ್ಕೂ ಹೆಚ್ಚು ಕುಟುಂಬಗಳು ವಾಸವಿದ್ದು, ಕುಡಿಯಲು ಕಾವೇರಿ ನೀರಿನ ಸಂಪರ್ಕ ಸೇರಿದಂತೆ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿವೆ. ಕಾವೇರಿ ನೀರು ಪಡೆಯಲು 3.50 ಕೋಟಿ ಅನುದಾನಕ್ಕೆ ನಗರಸಭೆಗೆ ಪ್ರಸ್ತಾವನೆ ಸಲ್ಲಿಸಿರುವುದಾಗಿ ಜಲಮಂಡಳಿ ಹೇಳುತ್ತಿದ್ದು, ಈ ಬಗ್ಗೆ ನಗರಸಭೆ ಗಮನ ಹರಿಸುತ್ತಿಲ್ಲ ಎಂದು ಆರೋಪಿಸಿದರು. ತಮಗೆ ಮೂಲಭೂತ ಸೌಕರ್ಯ ಕಲ್ಪಿಸುವಂತೆ ಒತ್ತಾಯಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸುವ ಸಲುವಾಗಿ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಲಾಗುವುದು ಎಂದರು.
ಕೆಎಚ್‌ಬಿ ಮಹಾರಾಜನಗರದಲ್ಲಿ ಸುಮಾರು 20 ವರ್ಷಗಳ ಹಿಂದೆಯೇ ಈ ಒಂದು ಬಡಾವಣೆ ಕೆಎಚ್‌ಪಿಯಿಂದ ಆಗಿರ್ತಕ್ಕಂಥದ್ದು. ಇದನ್ನು 2019ರಲ್ಲಿ ನಗರಸಭೆಗೆ ಹಸ್ತಾಂತರ ಆಗುತ್ತಿದ್ದು, ಅಲ್ಲಿವರೆಗೆ ಕೆಎಚ್‌ಪಿ ಅವರು ಅದನ್ನು ನಿರ್ವಹಣೆ ಮಾಡ್ತಾ ಇರ್ತಾರೆ. 19ರಿಂದ ಈಚೆಗೆ ಇವ್ರು ನಿರ್ವಹಣೆ ಮಾಡ್ತಾರೆ. ಆ ನಿರ್ವಹಣಾ ವೆಚ್ಚ ಅಂತೇಳಿ 5.5 ಕೋಟಿ ಹಣವನ್ನು ಕೆಎಚ್‌ಪಿ ಅವರು ಇವರು ಕೊಡ್ತಾರೆ. ಈಗೇನಾಗಿದೆ, ಮೊನ್ನೆ ಮೀಟಿಂಗ್ ನಡೆದಂಥ ಸಂದರ್ಭದಲ್ಲಿ ಆ ಕೆಎಚ್‌ಪಿ ನಮಗೆ ಟ್ಯಾಕ್ಸ್ ಕಟ್ಟೋದೇ ಬೇಡ, ನಮಗೆ ನಾವು ವಾಪಸ್ ಅದು ಕೊಟ್ಬಿಡ್ತೀವಿ, ಇದು ನಿರ್ವಹಣೆ ಮಾಡೋಕ್ಕೆ 40ರಿಂದ 50 ಕೋಟಿ ಬೇಕು ಅಂತೇಳಿ ಒಂದು ನಿರ್ಣಯನ ಮಾಡ್ಕೊಂಡಿದ್ದಾರೆ. ನಮಗೆ ಏನಾಗಿದೆ ಈಗ ಅಂತಂದರೆ, ನಾವು ಕೆಎಚ್‌ಪಿಯಿಂದ ಬಡಾವಣೆಗೆ ಸೈಟ್ಗಳನ್ನ ತಗೊಂಡಿದ್ದೀವಿ. ನಮ್ಮ ಸಮಸ್ಯೆ ಈಗ ನಗರಸಭೆಗೆ ಹಸ್ತಾಂತರ ಆಗಿದೆ. ಕೆಎಚ್‌ಪಿ ಅವರು ಇದನ್ನು ಬಗೆಹರಿಸ್ತಿರೋ ಯಾರು ಬಗೆಹರಿಸ್ತೀರಿ ನಮಗೆ ಗೊತ್ತಿಲ್ಲ. ಈಗ ನಮಗೆ ಮೂಲಭೂತವಾದಂಥ ಸೌಕರ್ಯವನ್ನು ಕೊಡುವಂಥದ್ರಲ್ಲಿ ವಿಫಲರಾಗಿದ್ದೀರಿ ಅಂತೇಳಿ ನಾವು ಅವ್ರ ಹತ್ರ, ನಗರಸಭೆಯವ್ರ ಹತ್ರನೂ ಮಾತಾಡಿದ್ದೀವಿ, ಮತ್ತು ಕೆಎಚ್‌ಬಿ ಹೌಸಿಂಗ್ ಬೋರ್ಡ್ ಹತ್ರನೂ ಮಾತಾಡಿದ್ದೀವಿ. ಇಬ್ಬರು ಕೂಡ ಒಬ್ಬರಿಂದ ಒಬ್ಬರಿಗೆ ಉತ್ತರ ಹೇಳ್ತಾ ಇದ್ದಾರೆ. ನಾವು ಇದನ್ನು ಹಸ್ತಾಂತರ ಮಾಡಿದಂಥ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಿದ್ದರು, ನಾವು ಜನಪ್ರತಿನಿಧಿಗಳ ಸಂದರ್ಭದಲ್ಲಿ ಇರಲಿಲ್ಲ ಅಂತಕ್ಕಂಥ ಮಾತನ್ನು ನಗರಸಭೆ ಅಧ್ಯಕ್ಷ ಹೇಳ್ತಾರೆ. ಹಾಗಾಗಿ ಈಗ ನಾವು ತುರ್ತು ಸಭೆಯನ್ನು ಈ ದಿನ ಕರೆದು ನಾಳಿದ್ದು ಶನಿವಾರ ಅಧಿಕೃತವಾಗಿ ನಾವು ಕುಟುಂಬಗಳ ಸಮೇತ ನಾವು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ಮತ್ತು ಬೈಕ್ ರ್ಯಾಲಿಯನ್ನು ಸಂಜೆ ಸರ್ಕಲ್ನಿಂದ ಬೈಕ್ ರ್ಯಾಲಿ ಸಮೇತವಾಗಿ ಪ್ರತಿಭಟನೆ ಮಾಡ್ತಾಯಿದ್ದೀವಿ. ಮೂಲ ಉದ್ದೇಶ ನಮ್ಮಲ್ಲಿ ಕುಡಿಯುವ ನೀರಿನ ಕೊರತೆಯಾಗಿದೆ. ಯಾಕೆ ಅಂತಂದರೆ ಅಲ್ಲಿ ಈಗಾಗಲೇ ಆಲ್ರೆಡಿ ಕೆಎಚ್‌ಬಿ ಹಸ್ತಾಂತರ ಆದಾಗ ಟ್ಯಾಂಕ್ ಮಾಡಿದ್ದಾರೆ ಅಲ್ಲಿ. ಆದರೆ ನಮ್ಮೆಲ್ರಿಗೂ ಪೈಪ್ಲೈನ್ ಕೊಡುವಂಥದ್ರಲ್ಲಿ ಅದು ವಿಫಲ ಆಗಿದೆ. ಹಾಗಾಗಿ ನಾವು ಯಾರೂ ಕೂಡ ಇವತ್ತುವರೆಗೂ ಮಂಡ್ಯದ ಹೃದಯ ಭಾಗದಲ್ಲಿದ್ದರೂ ಕೂಡ ಕುಡಿಯುವ ನೀರನ್ನು ನಾವ್ಯಾರೂ ಕಾವೇರಿ ನೀರನ್ನು ಕುಡಿತಾ ಇಲ್ಲ. ನಾವೆಲ್ಲರೂ ಕೂಡ ಬೋರ್ವೆಲ್ ನೀರನ್ನು ಕುಡಿಯುವಂಥ ಪರಿಸ್ಥಿತಿ ಬಂದಿದೆ. ಆದರೆ ಆ ಬೋರ್ವೆಲ್ ನೀರು ಅಲ್ಲಿ ಮುಂಚೆ ಕೆರೆ ಇದ್ದಂಥ ಕಾರಣದಿಂದಾಗಿ ತುಂಬ ಹದಗೆಟ್ಟಿದೆ, ಸ್ನಾನಕ್ಕೂ ಯೋಗ್ಯವಲ್ಲದಿರ್ತಕ್ಕಂಥ ನೀರು ಅದಾಗಿದೆ. ಹಾಗಾಗಿ ಈ ವಿಚಾರವಾಗಿ ವಾಟರ್ ಬೋರ್ಡಲ್ಲಿ 3.5ರಿಂದ 4 ಕೋಟಿ ರೂಪಾಯಿ ಒಂದು ಎಸ್ಟಿಮೇಟ್ ಮಾಡಿದ್ದಾರೆ, ನಮಗೆ ಅದನ್ನು ಕೊಡಿ ಅಂತ ಕೇಳ್ತಾ ಇದ್ದಾರೆ. ಇದನ್ನು ಕೊಡೋದಕ್ಕೆ ಎರಡೂ ಕೂಡ ಒಪ್ತಾ ಇಲ್ಲ, KHPನೂ ಕೂಡ ಒಪ್ತಾ ಇಲ್ಲ, ನಗರಸಭೆಯೂ ಕೂಡ ಒಪ್ತಾ ಇಲ್ಲ. ಈಗ ನಾವು ಮಧ್ಯದಲ್ಲಿ ಬಡಾವಣೆಯಲ್ಲಿ ನಾವು ಲಕ್ಷಾಂತರ ರೂಪಾಯಿ ಕೊಟ್ಟು ನಿವೇಶನವನ್ನು ಖರೀದಿ ಮಾಡಿದ್ದೀವಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮನೆಯನ್ನು ಕಟ್ಟಿದ್ದೀವಿ. ಇದರಿಂದ ಮುಂದೆ ಮಕ್ಕಳಿಗೆ ಆಗ್ಬೋದು, ನಮಗೆ ಆಗ್ಬೋದು, ಕೂದಲು ಉದುರುವಂಥ ಸಮಸ್ಯೆ ಇರ್ಬೋದು, ಆರೋಗ್ಯದಲ್ಲಿ ಕಾಯಿಲೆ ಬರ್ತಕ್ಕಂಥ ಸಮಸ್ಯೆ ಇರ್ಬೋದು ಅತಿ ಹೆಚ್ಚು. ಹಾಗಾಗಿ ನಾವು ಮೊದಲನೇ ಹೋರಾಟ ಇನ್ನೇನು ರಸ್ತೆ ಇದೆ, ಗಿಡ ಗೆಂಡೆಗಳಿದೆ, ಅವೆಲ್ಲವನ್ನು ಕೂಡ ಈಗ ಪಕ್ಕಕ್ಕೆ ಸರಿಸಿ ನೇರವಾಗಿ ನಾವು ಕಾವೇರಿ ನೀರನ್ನು ಮೊದಲು ನಮ್ಮ ಮೊದಲ ಆದ್ಯತೆ ಕೊಡಿ ಅಂತೇಳಿ ನಾವು ಹೋರಾಟಕ್ಕೆ ಬರ್ತಾ ಇದ್ದೇವೆ. ಹಾಗಾಗಿ ಈ ಒಂದು
ಗೋಷ್ಠಿಯಲ್ಲಿ ಗೌರವಾಧ್ಯಕ್ಷ ಸಿ ಶ್ರೀಕಾಂತ್, ಉಪಾಧ್ಯಕ್ಷ ಪುಟ್ಟಯ್ಯ, ಕಾರ್ಯದರ್ಶಿ ಅಶೋಕ ಕೆ, ಸದಸ್ಯರಾದ ಬಿಜೆ ಸೋಮಶೇಖರ್, ಡಿಪಿ ಧನಂಜಯ್ ಇದ್ದರು.